ಹ್ಮ್ ನನ್ನ ತಂದೆ ನೂರಾರು ಕೋಟಿಯ ಒಡೆಯ. ನಾನು ಮನಸ್ಸು ಮಾಡಿದ್ದೆ ಆದ್ರೆ ಇಂಥದ್ದು ಬೇಕಂದ್ರೆ ಪಡೆದುಕೊಳ್ಳುವ ಹಕ್ಕು ನನಗಿದೆ. ಆದ್ರೆ ಇದರಿಂದ ನನ್ನ ಜೀವನಕ್ಕೆ ಸುಖ ಸಿಗಲಾರ್ದು. ರಾಜೇಶ್ ನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಇವತ್ತು ಒಂದು ವಾರದಲ್ಲೇ ತಿಳಿಸ್ತೀನಿ ಅಂತ ಹೇಳಿದ ರಾಜೇಶ್ ಒಂದು ತಿಂಗಳಾದ್ರೂ ನನ್ನನ್ನು ಭೆಟ್ಟಿನೇ ಇಲ್ಲ. ಇವನನ್ನ ಮರೆತು ಬೇರೆ ಹಂದ ಹಾದಿ ಹಿಡಿಯೋದೇ ಒಳ್ಳೇದು ಅನ್ಸುತ್ತೆ. ಓಹೋ, ಯಾರೋ ನೆನ್ಸ್ಕೊಳ್ಳೋಷ್ಟು ಇಲ್ಲೇ ಬರ್ತಾ ಇದ್ದಾರೆ. ಏ ಮಿಸ್ಟರ್, ಸ್ವಲ್ಪ ನಿಂತ್ಕೊಳ್ರಿ.
ಯಾಕೆ ಮೇಡಮ್ ನನ್ನನ್ನು ತಡೆದು ನಿಲ್ಲಿಸಿದ್ದೀರಾ?
ಅಲ್ರಿ, ಕಣ್ಣು ಕುಕ್ಕುವ ಹೆಣ್ಣು ನಿಮ್ಮ ಎದುರಿಗೆ ಬಂದು ನಿಂತಾಗ ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ಏನ್ ಹೇಳಬೇಕು ನನಗೊಂದು ಅರ್ಥ ಆಗ್ತಿಲ್ಲ.
ಅರಳುವ ಹೂವು ಇನ್ನೊಬ್ಬರು ನೋಡೆಂದು ಅರಳುವುದಿಲ್ಲ, ಇನ್ನೊಬ್ಬರು ನೋಡೆಂದು ಅರಳುವುದಿಲ್ಲ. ಕಣ್ಣು ಕುಕ್ಕುವ ಪರಸ್ತ್ರೀಯ ನೋಡುವ ಅವನ ಮನೋಭಾವನೆ ನನ್ನದಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನೀವು ನಾನು ಕೆಟ್ಟವಳು, ನೀವು ಮಾತ್ರ ಮನೋಭಾವನೆ ಉಳ್ಳವರು ಅಂತ ಹೇಳ್ತಿದ್ದೀರಾ. ನಿಮ್ಮ ಮಾತಿನ ಅರ್ಥ ನೋಡಿ, ಈಗಿನ ಕಾಲದಲ್ಲಿ ಒಳ್ಳೆವಾದಿಯಾಗಿ ಆದರ್ಶವಾದಿಗಳಾಗಿ ಬದುಕುವುದು ಮನುಷ್ಯನನ್ನ ಒಂಟಿಯನ್ನಾಗಿ ಮಾಡುತ್ತೆ ಈಗಿನ ಕಲಿಕಾಲ.
ಒಂಟಿ ಹಾಯಿಸುವುದು ಕಲಿಗಾಲವಲ್ಲ, ಕಾಣೆ ಕಾಣುವಲ್ಲವೂ ಹಳದಿಯಂತೆ ಕಾಣುತ್ತದೆ.
ಮನುಷ್ಯ ಒಳ್ಳೆದನ್ನ ಮಾಡಿ ಬದುಕಿದ್ರೆ ಅವನಿಗೆ ದಡ್ಡ ಅಂತ ಕರೀತಾರೆ. ಅದೇ ಮನುಷ್ಯ ಮೋಸ ಮಾಡಿ ಬದುಕಿದ್ಯಾ ಆದ್ರೆ ಬುದ್ಧಿವಂತ ಅಂತ ಕರೀತಾರೆ. ಅಂಥ ಕಾಲ ಇದು. ಅಂದಾಗ ಒಂದು ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳದ ನೀವು ಒಳ್ಳೆ ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಒಳ್ಳೆತನಕ್ಕೂ ಕೂಡ ಬೆಲೆ ಸಿಗಲಾರ್ದು ಸರ್.
ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದೆಷ್ಟು ಸತ್ಯವೋ, ಒಳ್ಳೆತನ ನಮ್ಮನ್ನು ಕೈ ಬಿಡಲು ಎನ್ನುವುದು ಅಷ್ಟೇ ಸತ್ಯ. ನೋಡಿ ಮೇಡಮ್, ನಿಮ್ಮಂಥ ಸ್ತ್ರೀಯರೆಂದು ಬುದ್ಧಿ ಹೇಳುವಷ್ಟು ಮೂರ್ಖ ನಾನಲ್ಲ. ಸುಮ್ಮನೆ ಈ ಗಜೇಂದ್ರನ ಕೆಡಕಬೇಡಿ, ನಿಮ್ಮ ಪರಿಚಯ ಕೂಡ ನನಗಿಲ್ಲ.
ನೂರಾರು ಕೋಟಿಯ ಒಡತಿ ಮೋನಿಕಾ ಅಂಥ ಕುಮಾರಿಗೆ ಗರ್ವದಿಂದ ಮಾತಾಡ್ತೀಯಾ?
ನೋಡಿ ಮೇಡಮ್, ಗರ್ವದಿಂದ ಇರುವುದು ಯಾವಾಗಲೂ ನಿಯತ್ತಾಗಿರುವವರು ಯಾವಾಗಲೂ ಗರ್ವದಿಂದಲೇ ಇರುತ್ತಾರೆ. ಅವರು ಯಾರ ಮುಂದೆ ನಟಿಸುವುದು ಬರುವುದಿಲ್ಲ, ಯಾರ ಮುಂದೆ ತಲೆ ತಗ್ಗಿಸುವುದಿಲ್ಲ. ನೋಡಿ ಮೇಡಮ್, ನಿಮ್ಮಂಥ ಸ್ತ್ರೀಯರಿಂದ ಬುದ್ಧಿ ಹೇಳುವಷ್ಟು ಮೂರ್ಖ ನಾನಲ್ಲ. ಸುಮ್ಮನೆ ಈ ಗಜೇಂದ್ರನನ್ನು ಕೆಡಕಬೇಡಿ.
ಏ, ಇರ್ತಿದ್ರೆ ಏನೋ ಮಾಡ್ತೀಯ? ಈ ಮೋನಿಕಾ ಮನಸ್ಸು ಮಾಡಿದ್ಯಾ ಆದ್ರೆ ಕ್ಷಣಾರ್ಧದಲ್ಲಿ ನಿನ್ನನ್ನು ನನ್ನ ಗುಲಾಮನನ್ನಾಗಿ ಮಾಡ್ಕೊಳ್ತೀನಿ. ಒಂದು ಹೆಣ್ಣು ಅಂತ ಕಡೆಗಣಿಸಬೇಡ, ಮರ್ಯಾದೆ ಕೊಟ್ಟು ಮಾತನಾಡು.
ಆಕಾಶ ಎಷ್ಟೇ ಅಗಲವಾದರೂ ಅದು ನಕ್ಷತ್ರಕ್ಕೆ ಬೆಲೆ ಜಾಸ್ತಿ. ಮನುಷ್ಯ ಎಷ್ಟೇ ಸಿರಿವಂತನಾದರೂ ಅವನ ಗುಣಕ್ಕೆ ಬೆಲೆ ಜಾಸ್ತಿ. ನಾನು ಸ್ತ್ರೀ ಎಂಬ ಜಂಬದಿಂದ ಬಾಯಿಗೆ ಬಂದಂತೆ ಮಾತನಾಡಬೇಡ, ಅದು ಸ್ತ್ರೀ ಕುಲಕ್ಕೆ ಅವಮಾನ, ಅದು ನಿನ್ನಂತಹ ಸ್ತ್ರೀಯರಿಂದ.
ಆಹಾ, ನೀನು ಕೂಡ ಈ ಭೂಮಿಗೆ ಬರಬೇಕಾದ್ರೆ ಇದೇ ಸ್ತ್ರೀಯಿಂದ ಜನ್ಮ ಪಡೆದಿದ್ದೀಯ ಎಂಬುದನ್ನ ಮರ್ತಂತೆ ಕಾಣ್ತಾ ಇದೆ.
ನೋಡಿ ಮೇಡಮ್, ಪುರುಷರಿಂದಲೇ ಸ್ತ್ರೀಯರಿಗೆ ಜನ್ಮದಾತಿನ ಪಟ್ಟ ಸಿಕ್ಕಿರೋದೊಂದು ನೀನು ತಿಳಿದುಕೊಂಡಿಲ್ಲ ಎಂದು ಕಾಣುತ್ತದೆ.
ಪುರುಷರಿಂದ ಜನ್ಮದಾತನ ಪಟ್ಟ ಸಿಕ್ಕಿರಬಹುದು, ಆದ್ರೆ ಅಡಿಗೆ ಮಾಡ್ಲಿಕ್ಕೆ ಮಡಕೆ ಇದ್ರೆ ತಾನೇ ಅಡಿಗೆ ಮಾಡ್ಲಿಕ್ಕೆ ಸಾಧ್ಯ.
ಆ ಮಡಿಕೆಯಲ್ಲಿ ಅಕ್ಕಿ ಹಾಕಿದಾಗಲೇ ಅನ್ನ ಆಗೋದು. ನೋಡಿ ಮೇಡಮ್, ಎರಡು ಕೈ ತಟ್ಟಿದಾಗಲೇ ಚಪ್ಪಾಳೆ, ಒಂದು ಗಂಡು ಒಂದು ಹೆಣ್ಣು ಸೇರಿದಾಗಲೇ ಒಂದು ಮಗುವಿನ ಜನನವಾಗುವುದು.
ಈ ಪ್ರಪಂಚದಲ್ಲಿ ಹೆಣ್ಣನ್ನು ಕೀಳಾಗಿ ಕಾಣುವ ಖಳನಾಯಕ ನಾನಲ್ಲ. ನೀನು ಮಾತನಾಡಿದಕ್ಕೆ ಪ್ರತಿ ಉತ್ತರ ಕೊಟ್ಟೇ ಅಷ್ಟೇ.
ಹ್ಮ್ ಹ್ಮ್ ಪರವಾಗಿಲ್ವೇ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಿದ್ದೀರಿ ಅಂತ ಅನ್ಕೊಂಡೆ. ಆದ್ರೆ ಹೆಣ್ಣು ಗಂಡಿನ ಸರಿಸಮಾನಳು ಅಂತ ನೀವು ಅರ್ಥ ಮಾಡ್ಕೊಂಡ್ರಲ್ಲ, ನನಗಷ್ಟೇ ಸಾಕು. ನೀವು ಮಾತನಾಡುವ ಮಾತುಗಳನ್ನು ಕೇಳ್ತಾ ಇದ್ರೆ ನೀವೊಬ್ಬ ಒರಟು ಮನುಷ್ಯ ಅಂತ ತಿಳಿದುಕೊಂಡಿದ್ದೆ. ಆದ್ರೆ ಅದೇ ಹೆಣ್ಣಿನ ಬಗ್ಗೆ ನೀವು ಇಷ್ಟೊಂದು ಗೌರವವಾಗಿ ಮಾತನಾಡೋದನ್ನ ಕಂಡು ನಾನು ಭಾವುಕಳಾದೆ. ನಿಮ್ಮಂತೆ ಎಲ್ಲರೂ ಹೆಣ್ಣಿಗೆ ಮರ್ಯಾದೆಯನ್ನು ಕೊಟ್ರೆ ಆ ಹೆಣ್ಣಿಗೆ ಶತ್ರುಗಳನ್ನೋದೇ ಇರೋದಿಲ್ಲ ಅಲ್ವೇ?
ನೀನು ತಪ್ಪು ತಿಳಿದುಕೊಂಡ್ರೆ ಮೋನಿಕಾ, ಹೆಣ್ಣಿಗೆ ಶತ್ರು ಹೆಣ್ಣೆ ಹೊರತು ಗಂಡಲ್ಲ.
ಹ್ಮ್
ಗಂಡು ಎಂದರೆ ಹೂವು, ಹೆಣ್ಣು ಎಂಬ ಹೂವನ್ನು ರಕ್ಷಿಸುವ ಮುಳ್ಳೇ ಹೊರತು ಸಾನೇ ಸಾಕಿದ ಗಿಡವನ್ನು ಕುಟುಕುವ ಗಿಡಗನಲ್ಲ. ಒಂದು ನಿಂಬೆಹಣ್ಣಿನ ರಸ ಸಾವಿರಾರು ಹಾಲು ಲೀಟರನ್ನೇ ಕೆಡಿಸುತ್ತದೆ. ಅದರಂತೆ ಒಂದು ಹೆಣ್ಣನ್ನು ತಿರುಗಾಡಿ ಹೆಣ್ಣನ್ನು ದ್ವೇಷಿಸಿದ ಮಾತ್ರಕ್ಕೆ ಇಡೀ ಗಂಡ ಗಂಡು ಕುಲವನ್ನೇ ದ್ವೇಷಿಸಬೇಡ.
ಅಬ್ಬಾ, ಎಂಥ ಭಾವನ ಜೀವನ ಉಳ್ಳವರು. ಹೆಣ್ಣಿನ ಬಗ್ಗೆ ಎಷ್ಟೊಂದು ಕಡಲಾದಷ್ಟು ಪ್ರೀತಿ, ಬೆಟ್ಟದಂಥ ಪ್ರೀತಿನ ಇಟ್ಕೊಂಡಿದ್ದಾರೆ. ಗಂಡು ಮಳೆ ಇದ್ದ ಹಾಗೆ, ಭೂಮಿ ಹೆಣ್ಣಿದ್ದ ಹಾಗೆ. ಈ ಭೂಮಿಗೆ ಈ ಮಳೆ ಎಂಬ ಗಂಡಿನ ಆಸರೆ ಬೇಕೇ ಬೇಕು. ಈ ನನ್ನ ಮನಸ್ಸಿಗೆ ಇಂಥ ಗಂಡಿನ ಆಸರೆ ಬೇಕೇ ಬೇಕು.
I love you Neelambari, you love me Sheelambari Sheelambari Sheelambari.
ಸಂಗಾತಿ
ನೀನಾದೆ ನನ್ನ ಬಾಳಿಗೆ ಸಂತೋಷ, ನೀ ತಂದೆ ನನ್ನ ಹೃದಯಕ್ಕೆ. ನೀನಾದೆ ನನ್ನ ಬಾಳಿಗೆ ಸಂತೋಷ, ನೀ ತಂದೆ ನನ್ನ ಹೃದಯಕ್ಕೆ. I love you Neelambari, you love me Sheelambari Sheelambari Sheelambari.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you.
You love me, Madhuchandrama, Madhuchandrama, Madhuchandra.
ಆ ಚಂದ್ರ ನಕ್ಕಾಗ ಬೆಳದಿಂಗಳು, ನೀನಕ್ಕು ನಲಿವಾಗ ಮನ ಕುಣಿಯುವುದು. ಆ ಚಂದ್ರ ನಕ್ಕಾಗ ಬೆಳದಿಂಗಳು, ನೀನಕ್ಕು ನಲಿವಾಗ ಮನ ಕುಣಿಯುವುದು. ಆ ಸಂಪಿಗೆ ಸೇವಂತಿಗೆ, ಆ ಸಂಪಿಗೆ ಸೇವಂತಿಗೆ, ನಾ ಹಾಡೋ ಈ ಹಾಡು ನಿನಗಾಗಿಯೇ, ನಿನಗಾಗಿಯೇ, ನಿನಗಾಗಿಯೇ.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you, love me, Madhuchandrama, Madhuchandrama, Madhuchandra.
Shankar.
ಬಾಳೆಲ್ಲ ನಿನಗಾಗಿ ನಾ ಹಾಡೋ ಈ ಗೀತೆ ನಿನಗಾಗಿ.
ಬಾಳೆಲ್ಲ ನಿನಗಾಗಿ ನಾ ಕಾಯು, ನಾ ಹಾಡು ಈ ಗೀತೆ ನಿನಗಾಗಿ. ಬಾ ಪ್ರೀತ ಚಂದ್ರಮ, ಬಾ ಪ್ರೀತಮ ಮಧುಚಂದ್ರಮ, ಶ್ರುತಿಯಾಗು ಬಾಯಿಂದು ಈ ಹಾಡಿಗೆ, ಈ ಹಾಡಿಗೆ, ಈ ಹಾಡಿ.
ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ.
ನನ್ನ ಬಾ
ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you ಬಾ ಪ್ರಿಯತಮೆ, you love me ಬಾ ಪ್ರಿಯತಮೆ, ಬಾ ಪ್ರಿಯತಮೆ, ಬಾ ಪ್ರಿಯತಮೆ.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you, my ಪ್ರಿಯತಮ, you love me, Madhuchandrama, Madhuchandrama.
Hello hello I love.
Hello madam, ಯಾವ ಲೋಕದಲ್ಲಿ ವಿಸ್ಮಿತರಾಗಿ ನಿಂತಿದ್ದೀರಲ್ಲ?
ಅಯ್ಯೋ ಅಯ್ಯೋ, ಅದು ಹಾಗಾದ್ರೆ
Once more.
ಬಾಳೆಲ್ಲ ನಿನಗಾಗಿ ನಾ ಕಾಯುವೆ, ನಾ ಹಾಡು ಈ ಗೀತೆ ನಿನಗಾಗಿ.
ಶಬಾಷ್ ಕಣ್ಣ.
ಬಾಳೆಲ್ಲ ನಿನಗಾಗಿ ನಾ ಕಾಯುವೆ, ನಾ ಹಾಡು ಈ ಗೀತೆ ನಿನಗಾಗಿ. ಬಾ ಪ್ರಿಯತಮ, ಬಾ ಪ್ರಿಯತಮ, ಮಧುಚಂದ್ರಮ, ಶ್ರುತಿಯಾಗು ಬಾಯಿ ಬಾಳಿಗೆ ಈ ಹಾಡು.
ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you ಬಾ ಪ್ರಿಯತಮೇ, you love me ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ. ಶಬಾಷ್ ಕಣ್ಲ.
Hello madam,
ಅಯ್ಯೋ,
hello madam, ಯಾವ ಲೋಕದಲ್ಲಿ ಮೂಕವಾಗಿ ನಿಸ್ತೀರಿ?
ಹಾಗಾದ್ರೆ ನಾನು ಇದುವರೆಗೂ ಕಂಡಿದ್ದು ಕನಸ, ನಾನು ಬಯಸಿದ್ದು ನನಗೆ ಸಿಗುತ್ತೇನೋ ಅಂತ ಯೋಚನೆ ಮಾಡ್ತಾ ಇದ್ದೆ ಗಜೇಂದ್ರ.
ನಾವು ಬಯಸಿದ್ದು ನಮಗೆ ಸಿಕ್ಕಿದ್ರೆ ಅದು ಕಡಿವಾಣದ ಕುದುರೆ ಅಂತಾಗುತ್ತಿತ್ತು ನಮಗೆ. ಕೆಲ್ ನಮಗೆ ನನಗೆ ಸ್ವಲ್ಪ ಕೆಲಸ ಇದೆ, ಮತ್ತೆ ಭೇಟಿಯಾಗೋಣ.
ಅಯ್ಯೋ ಸ್ವಲ್ಪ ನಿಂತ್ಕೊಳ್ಳಿ, ನಾನು ನಿಮ್ಮ ಹತ್ರ.
ಇಲ್ಲ ಕೆಲಸ.
ಅಯ್ಯೋ ನಿಂತ್ಕೊಳ್ಳಿ. ಚೇಚೆ, ಹೇಗೆ ಬಂದು ಹೇಗೆ ಹೊರಟು ಹೋಗ್ಬಿಟ್ರಲ್ಲ. ಅಲ್ಲ, ಇವರ ಮುಂದೆ ನನ್ನ ಮನೆತನ ಆಸೆನ ಹೇಳ್ಕೊಳ್ಬೇಕು ಅಂತಿದ್ದೆ. ಈಗಿನ ಕಾಲದಲ್ಲಿ ಒಂಟಿಯಾಗಿ ಹೆಣ್ಣು ಸಿಕ್ಕರೆ ಸಾಕು, ಆ ಹೆಣ್ಣನ್ನ ಅತ್ಯಾಚಾರ ಮಾಡುವ ಕಾಮುಕರು ತುಂಬಿದ್ದಾರೆ ಈಗಿನ ಕಾಲದಲ್ಲಿ. ಆದ್ರೆ ಒಂದು ಹೆಣ್ಣು ತಾನಾಗೇ ಬಯಸಿ ಬಂದ್ರು ಒಲ್ಲೆ ಅಂತ ಹೋಗುವ ಇಂಥವ್ರನ್ನ ಏನ್ ನನ್ನ ಮನಸ್ಸು ಒಪ್ತಾ ಇದೆ? ಅದನ್ನು ಹೇಳಬೇಕು ಅನ್ನೋಷ್ಟರಲ್ಲಿ ಹೊರಟೆ ಹೋಗ್.
ಹಲೋ ಮೋನಿಕಾ ಅವರೇ, ಬಹಳ ಗಾಢವಾದ ವಿಚಾರದಲ್ಲಿ ಮೈಮರೆತು ನಿಂತಿರುವಂತೆ ಕಾಣ್ತೀಯಲ್ಲ.
ಹ್ಮ್ ಒಂದು ಹೆಣ್ಣಿನ ಭಾವನೆಗಳು ನಿಮ್ಮಂಥವ್ರಿಗೆ ಹೇಗೆ ಅರ್ಥ ಆಗ್ಬೇಕು ಹೇಳಿ?
ನಿಮ್ಮ ಮಾತಿನ ಅರ್ಥವೇ ನನಗಾಗುತ್ತಲ್ಲ ಮೋನಿಕಾ ಅವರೇ. What you say?
ಹ್ಮ್ ನಿಮಗೆ ಹೃದಯ ಇದ್ರೆ ತಾನೇ ಅದು ಅರ್ಥ ಆಗೋದು. ಅಲ್ಲ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ನಾನೊಬ್ಬನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನನ್ನ ಹಿಂದೆ ನೂರಾರು ಗಂಡ್ಮಕ್ಳು ಓಡಾಡಿ ಬರ್ತಾರೆ. ಅಂಥದ್ರಲ್ಲಿ ನೀವೇ ಬೇಕು, ನಿನ್ನ ಪ್ರೀತಿ ಬೇಕು ಅಂತ ನಿನ್ನ ಹಿಂದೆ ಹಿಂದೆ ಬಂದ್ರು ನನ್ನನ್ನು ತಿರಸ್ಕಾರ ಮಾಡ್ತಾ ಇದೆಯಲ್ಲ, ಯಾಕೆ? ನನ್ನಲ್ಲಿ ನಿನಗೆ ಏನು ಕಡಿಮೆ ಆಗಿದೆ ಅಂತ ಈ ರೀತಿ ಹೇಳ್ತಾ ಇದೀಯಾ? ಒಂದು ವಾರದೊಳಗೆ ನಿನ್ನ ಪ್ರೀತಿನ ತಿಳಿಸ್ತೀನಿ ಅಂತ ಹೇಳಿದವನು ಒಂದು ತಿಂಗಳಾಗ್ತಾ ಬಂತು, ಪತ್ತೆನೇ ಇಲ್ಲ, ಬೆಟ್ಟಿನೇ ಇಲ್ಲ. ಎಲ್ಲಿಗೆ ಹೋಗಿದ್ರಿ?
ಓ, ಆ ವಿಷಯನಾ? I am so sorry Monica, ನನಗೆ ಎಕ್ಸಾಮ್ ಇದ್ದಿದ್ದರಿಂದ ನಿಮ್ಮನ್ನು ಭೇಟಿಯಾಗಲು ಸಾಧ್ಯವಾಗಲಿಲ್ಲ.
ಓಕೆ, ಈಗಲಾದ್ರೂ ನಿಮ್ಮ ನಿರ್ಧಾರವನ್ನ ತಿಳಿಸ್ತೀರೋ ಅಥವಾ ಇಲ್ವೋ? ಈಗಲಾದ್ರೂ ನಿಮ್ಮ ನಿರ್ಧಾರವನ್ನ ಹೇಳ್ರಿ.
ಏನು ಹೇಳಬೇಕು ಅನ್ನೋದೇ ತಿಳಿದಾಗಿದೆ ಮೋನಿಕಾ ಅವರೇ. ನೀವು ಕೋಟ್ಯಾಧೀಶ್ವರರ ಏಕೈಕ ಪುತ್ರಿ, ನಾನು ಮಧ್ಯಮ ವರ್ಗದವನು, ಒಬ್ಬ ರೈತನ ತಮ್ಮ. ಅಂದರೆ ಆಕಾಶ ಭೂಮಿ ಎರಡು ಒಂದಾಗಲು ಸಾಧ್ಯವೇ?
ನೋಡಿ, ಅಸಾಧ್ಯ ಎನ್ನುವುದು ಈ ಪ್ರೀತಿಗೆ ಮಾತೇ ಇಲ್ಲ. ಮೇಲಾಗಿ ನಾನು ನೂರಾರು ಕೋಟಿ ಹಣ ಇದ್ರೂ ನನಗೆ ಆ ಹಣ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ನಿರ್ಮಲವಾದ ಪ್ರೀತಿ. ಒಂದು ಹೆಣ್ಣಿನ ಮನಸ್ಸು ದೀಪ ಇದ್ದ ಹಾಗೆ, ಪ್ರೀತಿಯಿಂದ ಒಳ್ಳೆ ಮನಸ್ಸಿಂದ ಹಚ್ಚಿದ್ರೆ ದೀಪ ಹತ್ತತ್ತೆ. ಅದೇ ತಿರಸ್ಕಾರದ ಭಾವನೆಯಿಂದ ನೋಡಿದ್ರೆ ಕತ್ತಲಾಗುತ್ತೆ. ಎಷ್ಟು ಹೇಳಿದ್ರು ನನ್ನ ಮೇಲೆ ನಿಮಗೆ ಕರುಣೆ ಬರುದಿಲ್ವೇ ಈ ನಿಮ್ಮ ಕಠೋರ ಹೃದಯಕ್ಕೆ?
ವಿಶಾಲ ಹೃದಯದ ಆಕಾಶವು ಚಂದ್ರನನ್ನು ಪ್ರೀತಿಸಿತು, ಆದರೆ ಆ ಚಂದ್ರ ನಕ್ಷತ್ರಗಳ ಬೆನ್ನೆ ಹಿಂದೆ ಹೊರಟ. ಅರಿಯದೆ ಆದ ಪ್ರೀತಿಗಾಗಿ ನೊಂದ ಆಕಾಶವು ತನ್ನ ಕಣ್ಣೀರನ್ನು ಈಗಲೂ ಕೂಡ ಮಳೆ ರೂಪದಲ್ಲಿ ಸುರಿಸುತ್ತಿದೆ.
ಹ್ಮ್
ಕ್ಷಣಿಕ ಸುಖಕ್ಕಾಗಿ ಆತರಪಟ್ಟು ಜೀವನ ಹಾಳು ಮಾಡಿಕೊಳ್ಳೋದು ಸರಿಯಲ್ಲ. ದಯವಿಟ್ಟು ಈ ವಿಷಯವನ್ನು ಇಲ್ಲೇ ಮರೆತುಬಿಡಿ.
ನೋಡಿ, ದಯವಿಟ್ಟು ಇಂಥ ಮಾತುಗಳನ್ನು ಆಡಿದ್ರೆ ಖಂಡಿತವಾಗ್ಲೂ ನಾನು ಬದುಕೋದೇ ಇಲ್ಲ.
ಹಾಗೆಲ್ಲ ಮಾತನಾಡಬೇಡಿ ಮೋನಿಕಾ ಅವರೇ. ನಾನು ನಿಮ್ಮ ಹೃದಯವನ್ನು ನೋಯಿಸಲಾರೆ, ನಿಮ್ಮ ಇಷ್ಟದಂತೆಯೇ ಆಗಲಿ.
ಆಹಾ, ಅಂತೂ ನಮ್ಮ ಪ್ರೀತಿನ ಒಪ್ಕೊಂಡ್ರಲ್ಲ, ನನಗಂತೂ ತುಂಬಾನೇ ಸಂತೋಷವಾಯಿತು. ನೋಡಿ, ನಕ್ಷತ್ರದಂತೆ ನಗು ಇರಲಿ, ಸಕ್ಕರೆಯಂತೆ ಸಿಹಿ ಇರಲಿ, ಆ ನಕ್ಷತ್ರದ ನಗು ಸದಾ ನಿಮ್ಮ ಮುಖದಲ್ಲಿ ನಗನಗ್ತಾ ಇರಲಿ.
ನಾನು ನಿಮ್ಮ ಅಂದಕ್ಕೆ ಬೆರಗಾಗಿಲ್ಲ, ನಿಮ್ಮ ಮಾತಿಗೆ ಮರಳಾಗಿಲ್ಲ. ನೀ ನನ್ನ ಹೃದಯಕ್ಕೆ ಹತ್ತಿರವಾದೆ, ಗುಣದಲ್ಲಿ ಬಲು ಎತ್ತರವಾದೆ.
ಹ್ಮ್
ಇದೇ ಸಂತೋಷಕ್ಕೆ ನಿನ್ನ ಮಧುರ ಕಂಡಿದ ಒಂದು ಪ್ರೇಮಿಗಾಯ್ತ ಹಾಡುವೆ ಚಿನ್ನ.
ಓಹೋ, ನಿಮ್ಮ ಇಷ್ಟದಂತೆ ಹಾಡು ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ. ನಿಮ್ಮ ಇಷ್ಟದಂತೆ ಆಗಲಿ.
ನನ್ನೊಲವೇ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು ಬಾ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನೆ, ನನ್ನ ಉಸಿರಲೇ ಉಸಿರಾದೇನೆ, ನೀಡು ನೀ ನೀಡು. ಮೋನಿಕಾ, ಇದೇ ಸಂತೋಷಕ್ಕೆ ನನಗೊಂದು ಸಿಹಿ ಮುತ್ತನಾದ್ರೂ ಕೊಡುವೆಯಾ?
ಸಿಹಿ ಮತ್ತು ಈಗ ಬೇಡ, ಇಷ್ಟು ಜನ ಇದ್ದಾರೆ, ಆಮೇಲೆ ಕೊಡ್ತೀನಿ ಆಯ್ತಾ?
ಪರವಾಗಿಲ್ಲ ಸರ್, ಏನು ಅನ್ನಂಗಿಲ್ಲ, ಕೊಟ್ಬಿಡು.
ಸರು ಮತ್ತೆ ಇಷ್ಟೊಂದು ಜನ ಇದ್ದಾರಲ್ಲ,
ಇಲ್ಲ ಅವ್ರು ಏನು ಅನ್ಕೊಳ್ಳೋ ತಗೋ.
ಅವ್ರು ಅದಕ್ಕೆ ಬಂದಾರಲ್ಲ, ಕೊಡ್ಲ?
ಹಾ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಹೂ ಗೆಳೆಯ ನನ್ನ ಒಡೆಯ, ಹೂ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನೇ. ಕೇಳಲೇಬೇಕಾ ಈಗ? ನಾ ಕೇಳಬೇಕಾ?
ಹಾ
ಒಂದೇ ಒಂದು, ಒಂದೇ ಒಂದು ಮುತ್ತು ಕೊಡ್ತೀರಾ?
ಹಾ ನಮ್ಮ ನೀಲಪ್ಪಣ್ಣ ಇಲ್ಲೇ ಅದಾನೆ, ಕೊಟ್ರೆ ಅವನು ಬೆಳಗ್ಗೆ ನನಗೆ ಬೈಯಲ್ವಾ?
ಅವ್ರು ಯಾಕೆ ಬೈತಾರೆ? ಅವ್ರು ಕೊಡೋ ಫೀಲ್ಡ್ ಮುಗಿದಾದ್ಮೇಲೆ ನಿಮಗೆ ಬಂದತ್ತೆ ಈಗ.
ಹೌದಾ, ಕೊಡ್ಲಾ?
ಹಾಂ ಕೊಡ್ರಿ. ಬೇಡ, ಬೇಡ, ಬೇಡ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವಾ ನೀ ಬಾ, ನನ್ನ ಚೆಲುವಾ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರು ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನಿ. ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನಿ. ನನ್ನೊಲವೇ ಬಾ ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಮೋನಿಕಾ,
ಆ
ಇನ್ನೊಂದ್ಸಲ ನನಗೆ ಎಲ್ಲಿ ಕೊಡ್ತಿ? ಮುತ್ತು ಮುತ್ತು
ಕೊಟ್ಟಿದ್ದೆಲ್ಲ ಆಯ್ತಲ್ಲ, ಮತ್ತಿನ್ನೆಲ್ಲ ಕೊಡ್ಬೇಕು ಮುತ್ತು?
ಇನ್ನೊಂದ್ಸಲ ಕೊಟ್ಬಿಡು.
ಮ ಇನ್ನೊಂದ್ಸಲ ಜಾಸ್ತಿ ಕೊಡಬಾರ್ದು, ಮುತ್ತೆಲ್ಲ ಮಕ್ಕಳಾಗ್ಬಿಟ್ರೆ
ಹಾ, ಏನಾಗಲ್ಲ ಕೊಡು.
ಕೊಡ್ಬೇಕಾ?
ಹಾ,
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡು ನೀ ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹ,
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ನೀ ಬಾರ ನನ್ನ.
ಲಾ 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 ಓ ಹೋ ಹೋ ಹೋ.
ಸರಿ, ಹೊತ್ತಾಯ್ತು, ಮನೆಯಲ್ಲಿ ನಮಗೋಸ್ಕರ ಕಾಯ್ತಾ ಇರ್ತಾರೆ, ಹೋಗೋಣ ಬನ್ನಿ.
Once more. ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು ಬಾ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
Once more, once more.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು. ಮೋನಿಕಾ, ಮೋನಿಕಾ, ನನಗೆ ಇನ್ನೊಂದ್ಸಲ ಮತ್ತೆ ಕೊಡ್ತೀಯಾ? ಈಗ ಮತ್ತೆ ಹೇಳಿದ್ವಲ್ಲ, ಇನ್ನೊಂದ್ಸಲ ಕೊಟ್ಬಿಡು, ಕೊಡ್ರಿ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಊ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ಏ ಬೆಳಕಾದಿನಿ ನನ್ನ ಉಸಿರಲ್ಲಿ ಉಸಿರಾದಿನಿ, ನೀಡು ನೀನೇ ಸಿಹಿ ಮುತ್ತಿನ ಕಾಣಿಕೆ ನೀ. ಲಾ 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 ಲಾ.
ಓ ಲುಕ್ ಮೋನಿಕಾ, ನಾನು ನಿನ್ನ ಪ್ರೀತಿಗೆ ಒಪ್ಪಿದ್ದಾಯ್ತು. ಆದರೆ ನಮ್ಮ ಮನೆಯಲ್ಲಿ ನಮ್ಮಣ್ಣ ನಮ್ಮಿಬ್ಬರ ಪ್ರೀತಿಗೆ ಒಪ್ಪಬೇಕಲ್ಲ.
ನೋಡಿ, ಅವರು ಒಪ್ಲಿ ಬಿಡ್ಲಿ, ಅವ್ರನ್ನ ಒಪ್ಸೋ ಜವಾಬ್ದಾರಿ ನಮ್ದಿರ್ಲಿ. ಯಾಕೆಂದ್ರೆ ಮನೆಯಲ್ಲಿ ನಿಮ್ಮ ಅಣ್ಣ ಒಪ್ಪದೇ ಇದ್ರೆ ಏನ್ ಮಾಡೋದು? ಆದಷ್ಟು ಬೇಗ ಇವತ್ತೇ ಈ ಕ್ಷಣನೇ ರಿಜಿಸ್ಟರ್ ಮ್ಯಾರೇಜ್ ಆಗೋಣ. ತಪ್ಪಾಯ್ತು ಅಂತ ಕಾಲಿಗೆ ಬಿದ್ದು ಅವ್ರನ್ನ ಒಪ್ಸೋಣ. ಬನ್ನಿ ಹೋಗೋಣ.
ಹೋಗೋಣವೇ?
ಹೋಗೋಣ.